ಶುಕ್ರವಾರದ ಪೂಜೆಯನ್ನು ಮುಗಿಸಿ ಹೊಸಲಿಗೆ ಅರಶಿನ ಕುಂಕುಮ ಹಚ್ಚುತ್ತಾ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಮಜ್ಜಿಗೆಯೊಳಗಿನ ಬೆಣ್ಣೆಯಂದದಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಎಂದು ಪಾರ್ವತಮ್ಮ ಹಾಡನ್ನು ಗುಣಗುಣಿಸುತ್ತಿದ್ದಾಗ ಬಾಗಿಲಲ್ಲಿ ನಿಂತು ತಾಯಿ ಮಾಡುತ್ತಿದ್ದ ಪೂಜೆಯನ್ನು ನೋಡುತ್ತಿದ್ದ ರಮಾ ನಗುತ್ತಾ, ಅಮ್ಮ ನಿನ್ನ ಶುಕ್ರವಾರದ ಮುತ್ತೈದೆ ಬಂತು ನೋಡು ಎಂದಳು. ಅರಶಿನ ಕುಂಕುಮ, ಎಲೆ ಅಡಿಕೆ, ಬಾಳೆಹಣ್ಣಿನ ತಟ್ಟೆ ಸಮೇತ ಪ್ರತ್ಯಕ್ಷಳಾದ ಹಿಂದಿನ ಬೀದಿಯ ಕಮಲಾಲನ್ನು ನೋಡಿ ಪಾರ್ವತಮ್ಮ ಮುಗುಳ್ನಗುತ್ತಾ, ಒಳಗೆ ಬಾಮ ಕಮಲ ಎಂದು ಕರೆದರು. ಬಂದವಳು 30 ವರ್ಷದ ಕಮಲ. ಪಾರ್ವತಮ್ಮನ ಮನೆಯವರು ಅವಳಿಗೆ ಶುಕ್ರವಾರ ಎಂದು ಹೆಸರಿಟ್ಟಿದ್ದರು. ಅದಕ್ಕೆ ಕಾರಣವೂ ಇತ್ತು. ದೇವರ ತಲೆ ಮೇಲೆ ಹೂವಿಡೋದು ಮರೆತರೂ ಮರೆಯಬಹುದು, ಆದರೆ ಶುಕ್ರವಾರದ ದಿನ ಅರಶಿನ ಕುಂಕುಮ ಕೊಡಲು ಬರುವುದು ಕಮಲ ತಪ್ಪದೇ ಮಾಡ್ತಾ ಇದ್ಲು. ಬೆಳಿಗ್ಗೆ 6 ಗಂಟೆಗೆ ಎದ್ದು ಸ್ನಾನ ಮಾಡಿ ಗಡಿಬಿಡಿಯಲ್ಲಿ ಒದ್ದೆ ಕೂದಲನ್ನು ಹಾಗೆ ಗಂಟು ಹಾಕಿಕೊಂಡು ಪೂಜೆ ಮುಗಿಸಿ ಹಣೆಯಲ್ಲಿಟ್ಟಿದ್ದ ದೊಡ್ಡ ಕುಂಕುಮದ ಕೆಳಗೆ ಸಣ್ಣ ಕುಂಕುಮವನ್ನಿಟ್ಟುಕೊಂಡು ಬಂದಿದ್ದ ಅವಳು, ಆಂಟಿ ಅಜ್ಜಿಯಲ್ಲಿ ಏನ್ ಮಾಡ್ತಾ ಇದ್ದಾರೆ ಎಂದು ಪಾರ್ವತಮ್ಮನನ್ನು ಕೇಳಿದಳು. ಅಡುಗೆ ಮನೆಯಲ್ಲಿ ತರಕಾರಿ ಹೆಚ್ಚುತ್ತಿದ್ದ ಪಾರ್ವತಮ್ಮನ ಅತ್ತೆ ಕಮಲಾಳ ಮಾತಿನ ಶಬ್ದ ಕೇಳಿ ಆಚೆ ಬಂದವರು, ಏನಮ್ಮ ಕಮಲ ಹೇಗಿದ್ದೀಯಾ ಎಂದರು. ನಿಮ್ಮ ದಯೆಯಿಂದ ಚೆನ್ನಾಗಿದ್ದೀನಿ ಅಜ್ಜಿ, ಕೂರಿ ಅರಶಿನ ಕುಂಕುಮ ಕೊಡ್ತೀನಿ ಎಂದಳು. ಅವರನ್ನು ಕೂಡಿಸಿ ಅವರಿಗೆ ಅರಶಿನ ಕುಂಕುಮ ಹೂವನ್ನು ಕೊಟ್ಟು ದಕ್ಷಿಣೆ ಸಹಿತ ತಾಂಬೂಲ ಕೊಟ್ಟು ಅವರ ಕೈಗೆ ಮಂತ್ರಾಕ್ಷತೆ ಕೊಡುತ್ತಾ, ಅಜ್ಜಿ ತಾತನ್ನು ಕರೀರಿ ಎಂದಳು. ಅವನ್ಯಾಕಮ್ಮ ಎಂದರು ಅಜ್ಜಿ. ಈ ವಯಸ್ಸಿನಲ್ಲೂ ನಗು ನಗುತ್ತಾ ಇರುವ ನಿಮ್ಮಿಬ್ಬರ ಜೋಡಿ ಲಕ್ಷ್ಮೀನಾರಾಯಣರ ಹಾಗೆ ಇದೆ. ನಾನೂ ನಮ್ಮ ಯಜಮಾನರು ನಿಮ್ಮ ಹಾಗೆ ಇರಲಿ ಅಂತ ಆಶೀರ್ವಾದ ಮಾಡಿ. ಬನ್ನಿ ತಾತ, ನಮಸ್ಕಾರ ಮಾಡ್ತೀನಿ ಅಂತ ಸಲುಗೆಯಿಂದ ಕರೆದಳು. ಅವರಿಬ್ಬರೂ ನಿಂತಾಗ ನಮಸ್ಕಾರ ಮಾಡಿದ ಅವಳಿಗೆ ಅವರು ಮಂತ್ರಾಕ್ಷತೆ ಹಾಕಿ ದೀರ್ಘ ಸುಮಂಗಳಿ ಭವ, ಮುತ್ತೈದೆ ಸಾವಿತ್ರಿಯಾಗಿ 100 ವರ್ಷ ಬಾಳವ್ವ ಎಂದು ಹರಸಿದಾಗ ಅವಳ ಮುಖದಲ್ಲಿ ಕೃತಾರ್ಥಳಾದ ಭಾವ ಕಂಡುಬರುತ್ತಿತ್ತು. ಪಾರ್ವತಮ್ಮನಿಗೂ ಅವರ ಸೊಸೆ ಸುಶೀಲಳಿಗೂ ಎಲೆ ಅಡಿಕೆ ಕೊಟ್ಟು ನಮಸ್ಕರಿಸಿದಳು ಕಮಲ. ಪಕ್ಕದಲ್ಲೇ ನಿಂತಿದ್ದ ಪಾರ್ವತಮ್ಮನ ಮೊಮ್ಮಗಳು 5 ವರ್ಷದ ಪ್ರೇಕ್ಷಾಳಿಗೂ ಎಲೆ ಅಡಿಕೆ ಕೊಟ್ಟಳು. ಮೊದಲನೆಯ ಸಲ ಪ್ರೇಕ್ಷಾಳಿಗೆ ಎಲೆ ಅಡಿಕೆ ಕೊಡಲು ಹೋದಾಗ ಪಾರ್ವತಮ್ಮ, ಕಮಲ ಅವಳಿಗ್ಯಾಕೆ, ಚಿಕ್ಕ ಹುಡುಗಿ ಬಿಡು ಎಂದಿದ್ದರು. ಆಗ ಕಮಲ, ಚಿಕ್ಕ ಮಕ್ಕಳು ದೇವರ ಸಮ, ಅದರಲ್ಲೂ ಹೆಣ್ಣು ಮಕ್ಕಳು ಕನ್ಯಾ ಮುತ್ತೈದೆಗಳು, ಅವರಿಗಿಂತ ದೊಡ್ಡ ದೇವರಿಲ್ಲ ಎಂದು ಹೇಳಿ ಅರಶಿನ ಕುಂಕುಮ ಕೊಟ್ಟಿದ್ದಳು. ಆವತ್ತಿನಿಂದ ಪ್ರೇಕ್ಷಾಳಿಗೆ ಅರಶಿನ ಕುಂಕುಮ ಕೊಡುವುದು ವಾಡಿಕೆಯಾಯಿತು. ಅದರೊಂದಿಗೆ ಮಗುವಿಗೆ ಇಷ್ಟವಾದ ಏನಾದರೂ ಒಂದನ್ನು ಇಡುತ್ತಿದ್ದಳು. ಕಮಲಾ ಆಂಟಿ, ಇವತ್ತು ನನಗೇನು ತಂದಿದ್ದೀರಿ ಎಂದು ಪ್ರೇಕ್ಷಾ ಕೇಳಿದಳು.
ಪುಟ್ಟಿ, ನಿನಗೋಸ್ಕರ ಹೊಸ ಬಳೆ ರಿಬ್ಬನ್ನು ತಂದಿದ್ದೀನಿ, ಇಷ್ಟ ಆಯ್ತಾ ನಿನಗೆ ಎಂದು ಅವನ್ನು ತೋರಿಸಿದಳು. ಪ್ರೇಕ್ಷಾ ಸಂತೋಷದಿಂದ thank you aunty ಎಂದಾಗ ಕಮಲ ದೇವರನ್ನೇ ನೋಡಿದಷ್ಟು ಸಂತೋಷ ಪಟ್ಟಳು. ಹಿಂದಿನ ಬೀದಿಯ ಮನೆಗೆ ಬಾಡಿಗೆಗೆ ಬಂದಿದ್ದ ಕಮಲನ ಪರಿಚಯವಾದ ದಿನದಿಂದಲೇ ಅವಳಿಗೂ ಪಾರ್ವತಮ್ಮನ ಮನೆಯವರಿಗೂ ಹೊಂದಿಕೊಂಡು ಹೋಗಿತ್ತು. ಆದರೆ ಹೆಂಗಸರಿಗೆ ಹೊಂದಿದಷ್ಟು ಗಂಡಸರಲ್ಲಿ ಸೌಹಾರ್ದತೆ ಬೆಳೀಲಿಲ್ಲ. ಅದಕ್ಕೆ ಕಮಲನ ಗಂಡ ರಾಘವನೇ ಕಾರಣ. ಕಮಲಾಳನ್ನು ಪಾರ್ವತಮ್ಮ ಮೊದಲು ನೋಡಿದ್ದು ಗುಡಿಯಲ್ಲಿ. ಸಂಕಷ್ಟ ಚತುರ್ಥಿಯ ದಿನದಂದು ಗಣಪತಿಯ ಗುಡಿಗೆ ಪಾರ್ವತಮ್ಮ ಅವರ ಯಜಮಾನರು ಗೋಪಾಲ್ರಾವ್ ಜೊತೆ ಹೋಗಿದ್ದರು. ಪ್ರಾಕಾರದಲ್ಲಿ ಓಡುತ್ತಾ ಬಂದ ಹುಡುಗನೊಬ್ಬ ಗೋಪಾಲ್ ರಾಯರ್ಗೆ ಜೋರಾಗಿ ಡಿಕ್ಕಿ ಹೊಡೆದು ಕೆಳಗ್ಬಿದ್ದ. ಗುಡಿನಲ್ಲೆಲ್ಲ ಹೀಗೆ ಓಡಾಡಬಾರ್ದಪ್ಪ ಎಂದು ಹೇಳಿ ಅವರು ಅವನನ್ನು ಎತ್ತಿ ನಿಲ್ಲಿಸಿದರು. ಆಗ ಅಲ್ಲಿಗೆ ಬಂದ ಹುಡುಗನ ತಂದೆ, ರಾಸ್ಕಲ್, ಓಡಾಡಬೇಡ ಅಂತ ಎಸ್ಸಲ ಹೇಳೋದು, ಕೋಪದಿಂದ ಅವನ ಕೆನ್ನೆಗೆ ಹೊಡೆದರು. ಹುಡುಗ ಅವಮಾನದಿಂದ ಅಳಲು ಆರಂಭಿಸಿದ. ಮಕ್ಕಳು ಬಿಡಿ, ಅವರಿಗೇನು ಗೊತ್ತಾಗುತ್ತೆ ಎಂದರು ಗೋಪಾಲ್ರಾವ್. ಹೇಳಿದ ಮಾತನ್ನು ಒಂದು ಕೇಳುವುದೇ ಇಲ್ಲ ಮುಟ್ಟಾಳ. ಲೇ ಕಮಲ, ಬಾರೇ ಇಲ್ಲಿ ಕೂಗಿದ ಆತ. ಓಡೋಡಿ ಬಂದ ಕಮಲ ಗಾಬರಿಯಿಂದ ಏನಾಯ್ತು ಎಂದಳು. ಏನಿಲ್ಲ, ಈ ನಿನ್ನ ಮುದ್ದು ಮಗ ವಯಸ್ಸಾದ ಇವರಿಗೆ ಡಿಕ್ಕಿ ಹೊಡೆದು ಬೀಳಿಸಿದ್ದ. ಇವನ್ನ ನೋಡ್ಕೊಳ್ಳೋದು ಬಿಟ್ಟು ನೀನೇನು ಕತ್ತೆ ಕಾಯ್ತಾ ಇದ್ಯಾ ಸಿಡುಕಿದ ಆತ. ಕಮಲ ಪಾರ್ವತಮ್ಮನನ್ನು ಗೋಪಾಲ್ರಾವರನ್ನು ನೋಡಿ, ಕ್ಷಮಿಸಿ, ಚೇಷ್ಟೆ ಹುಡುಗ ಎಂದಳು. ಪರ್ವಾಗಿಲ್ಲ ಬಿಡಮ್ಮ, ಹುಡುಗರಲ್ಲದೆ ನಾವು ಚೇಷ್ಟೆ ಮಾಡೋಕ್ಕಾಗುತ್ತಾ ಎಂದರು ಗೋಪಾಲ್ರಾವ್ ನಗುತ್ತಾ. ನಿಮ್ಮನ್ನು ಇವತ್ತೇ ನೋಡ್ತಾ ಇರುವುದು, ನೀವು ಎಲ್ಲಿದ್ದೀರಿ? ಪಾರ್ವತಮ್ಮ ಕಮಲಾಳನ್ನು ಕೇಳಿದರು. ನಾವು 3ನೇ ಕ್ರಾಸ್ನಲ್ಲಿದ್ದೀವಿ, ಬಾಡಿಗೆಗೆ ಬಂದು 15 ದಿನ ಆಯಿತು ಕಮಲ ಹೇಳಿದ್ಲು. ಓ, ನಾವು 2ನೇ ಕ್ರಾಸ್ನಲ್ಲಿದ್ದೀವಮ್ಮ, ಮನೆ ನಂಬರ್ 4, ಹತ್ರದಲ್ಲೇ ಇದೆ, ಪುರ್ಸೋತಿದ್ದಾಗ ಮನೆಗೆ ಬಾಮ್ಮ ಎಂದರು ಪಾರ್ವತಮ್ಮ. ಹೆಂಗಸರು ಮಾತನಾಡ್ತಾ ಇದ್ದಾಗ ಗೋಪಾಲ್ರಾವ್ರವರು ಕಮಲನ ಗಂಡನ ಜೊತೆ ಮಾತನಾಡಲು ಪ್ರಯತ್ನಿಸಿದರು. ನಿಮ್ಮ ಹೆಸರೇನು, ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಎಂದು ಕೇಳಿದರು. ನನ್ನ ಹೆಸರು ರಾಘವ, AG ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಎಂದು ಎಷ್ಟು ಬೇಕೋ ಅಷ್ಟೇ ಉತ್ತರ ಹೇಳಿ ಮಾತು ಮುಂದುವರಿಸದೆ ನಿಲ್ಲಿಸಿದ ರಾಘವ. ನಮ್ಮ ಮನೆ ಇಲ್ಲೇ ಇದೆ, ಬನ್ನಿ ಎಂದು ಗೋಪಾಲ್ರಾವ್ ಹೇಳ್ತಾ ಇದ್ರು. ಅದಕ್ಕೆ ಗಮನ ಕೊಡದೆ ಕಮಲ ಹೊತ್ತಾಯ್ತು ನಡಿ ಮನೆಗೆ ಎಂದು ಸಿಡುಕಿದ ರಾಘವ. ಆಂಟಿ, ಅವರು ಕಾಯ್ತಾ ಇದ್ದಾರೆ, ನಾಳೆ ನಮ್ಮನೆಗೆ ಬನ್ನಿ, ನಿಮ್ಮನ್ನು ಸಂಧಿಸಿದ್ದು ತುಂಬ ಸಂತೋಷ ಆಯಿತು, ಬರ್ಲಾ ಎಂದು ಹೇಳಿ ಹೊರಟಳು ಕಮಲ. ಅವಳ ಹಿಂದೆ ಮುಖ ಗಂಟು ಹಾಕಿಕೊಂಡಿದ್ದ ಅವಳ ಗಂಡನು ಹೊರಟ. ಅಬ್ಬಾ, ಎಂಥ ವ್ಯಕ್ತಿ, ನಕ್ಕರೆ ಮಾತನಾಡಿದ್ರೆ ಮುತ್ತು ಉದುರುತ್ತೆ ಅನ್ನೋ ಹಾಗೆ ಆಡ್ತಾನೆ, ಮೂಷಂಡಿ ಅಂದ್ರೆ ಮೂಷಂಡಿ. ನೋಡು ಪಾರ್ವತಿ, ನನಗೆ ಆ ಮನುಷ್ಯ ಇಷ್ಟ ಆಗ್ಲಿಲ್ಲ. ಅವನೇನಾದರೂ ಮನೆಗೆ ಬಂದ್ರೆ, ಅವನು ಬರಲ್ಲ ಅಂತ ಗೊತ್ತು, ಆದರೂ ಒಂದು ಸಮಯ ಅವನೇನಾದರೂ ಮನೆಗೆ ಬಂದ್ರೆ ಅವನ ಜೊತೆ ಸ್ನೇಹದಿಂದಿರು ಅಂತ ಮಾತ್ರ ಹೇಳ್ಬೇಡ ಎಂದರು ಗೋಪಾಲ್ರಾವ್ ಬೇಜಾರಿನಿಂದ.
ಅದೇಗೆ ಅವನ್ನ ನೋಡಿದ ಒಂದು ನಿಮಿಷದಲ್ಲಿ ಅವನ ವಿಷಯ ಎಲ್ಲ ಹೇಳ್ತೀರಿ? ಕುತೂಹಲದಿಂದ ಕೇಳಿದರು ಪಾರ್ವತಮ್ಮ. ಅನ್ನ ಬೆಂದಿದ್ಯಾ ಅಂತ ನೋಡೋಕೆ ಒಂದು ಅಗಳು ಸಾಕು. ಹಾಗೆ ಅವನು ತನ್ನ ಹೆಂಡತಿ ಮಕ್ಕಳ ಜೊತೆ ನಮ್ಮ ಹತ್ರ ನಡ್ಕೊಂಡ ರೀತಿಯಲ್ಲಿ ಅವನ ಗುಣ ಗೊತ್ತಾಯಿತು. ಜನಗಳ ಜೊತೆ ಕೆಲಸ ಮಾಡಿರುವ ನನಗೆ ಮನುಷ್ಯರ ಸ್ವಭಾವ ಗೊತ್ತಾಗಲ್ವೇ ಎಂದರು ಗೋಪಾಲರಾವ್. ಆದರೆ ಆ ಹುಡುಗಿ ತುಂಬ ಒಳ್ಳೆಯವಳು ರೀ, ಬಾಯಿ ತುಂಬ ನಗುನಗ್ತಾ ಮಾತನಾಡ್ತಾಳೆ ಎಂದರು ಕಮಲಾಳನ್ನು ಮೆಚ್ಕೊಂಡಿದ್ದ ಪಾರ್ವತಮ್ಮ. ಕಮಲ ಬಾಡಿಗೆಗೆ ಬಂದ ಸ್ವಲ್ಪ ದಿನದಲ್ಲೇ ಅಕ್ಕಪಕ್ಕದವರ ಗೆಳೆತನ ಬೆಳೆಸಿ ಎಲ್ಲರಿಗೂ ಅಚ್ಚುಮೆಚ್ಚಾದಳು. ಅವರಲ್ಲೂ ಪಾರ್ವತಮ್ಮನ ಮನೆಯವರಿಗೆ ಅವಳನ್ನು ಕಂಡರೆ ಪ್ರಾಣ. ಅವರ ಮನೆಯವರಲ್ಲಿ ಒಬ್ಬಳಾಗಿ ಹೋದಳು ಕಮಲ. ಆದರೆ ಅವಳ ಗಂಡ ಅವಳಿಗೆ ತದ್ವಿರುದ್ಧ. ಒಬ್ಬರ ಸ್ನೇಹವನ್ನು ಬೆಳೆಸದೆ ಒಬ್ಬಂಟಿಗನಾಗುತ್ತಿದ್ದ. ಕಮಲ ಯಾರ ಹತ್ರವಾದರೂ ನಗುತ್ತಾ ಮಾತನಾಡುತ್ತಾ ನಿಂತರೆ ಗಂಟೆಗಟ್ಟಲೆ ನಿಂತು ಏನ್ ಮಾತನಾಡುವುದು, ಒಳಗೆ ಬಾ ಎಂದು ಮಾತನಾಡುತ್ತಿದ್ದವರ ಮುಖದ ಮೇಲೆ ಹೊಡೆದಂತೆ ಹೇಳ್ತಾ ಇದ್ದ. ಅದರಲ್ಲೂ ಗಂಡಸರಾದ್ರೆ ಅವರ ಜೊತೆ ಏನು ಲಲ್ಲೆ ಹೊಡಿತಾ ಇದೆಯಾ ಎಂದು ಸಂದೇಹದಿಂದ ಕೇಳ್ತಾ ಇದ್ದ. ಕಮಲ ಮುಖ ಚಿಕ್ಕದು ಮಾಡಿಕೊಂಡು ಒಳಗೆ ಹೋಗ್ತಾ ಇದ್ಲು. ಕಮಲ ಮತ್ತು ರಾಘವನ ಜಾತಕಗಳನ್ನು ಮದುವೆಗೆ ಮುಂಚೆ ತೋರಿಸಿದಾಗ ಜಾತಕಗಳು ಬಹಳ ಚೆನ್ನಾಗಿ ಹೊಂದುತ್ತವೆ, ಹೇಳಿ ಮಾಡಿಸಿದಂತಹ ಜಾತಕ, ಅನ್ಯೋನ್ಯ ದಾಂಪತ್ಯ ಯೋಗವಿದೆ ಎಂದು ಯಾವ ಮೂರ್ಖ ಜ್ಯೋತಿಷಿ ಹೇಳಿದ್ದನು. ರಾಘವನ ಗುಣಗಳಿಗೂ ಕಮಲಾಳ ಗುಣಗಳಿಗೂ ಯಾವ ವಿಧವಾದ ಹೊಂದಾಣಿಕೆಯೂ ಇಲ್ಲದಿರುವುದು ಕಣ್ಣೆದುರಿಗೆ ಹೆಮ್ಮರವಾಗಿ ಕಾಣುತ್ತಿದ್ದರೂ ನೋಡದೆ ಜಾತಕವನ್ನು ನಂಬಿ ಅವನೊಡನೆ ಕಮಲಾಳ ಮದುವೆ ಮಾಡಿದ್ರು ಅವಳ ತಂದೆ ತಾಯಿ. ಅವರ ಮಾತಿಗೆ ಮೀರದ ಮಗಳು ಪಾಲಿಗೆ ಬಂದಿದ್ದು ಪಂಚಾಮೃತ ಎಂದು ಕಟ್ಟಿಕೊಂಡ ಗಂಡನನ್ನೇ ದೇವರೆಂದು ನಂಬಿ ಇದ್ದಿದ್ರಲ್ಲೇ ಸುಖ ಸಂಸಾರ ಮಾಡ್ತಾ ಇದ್ಲು. ಅದರ ಕುರುಹಾಗಿ ಎರಡು ಮಕ್ಕಳು ಬೇರೆ ಹುಟ್ಟಿದ್ದರು. ಗಂಡ ಹೇಳಿದ್ದಕ್ಕೆ ಏನೂ ಹೇಳದೆ ಬೈದರೆ ಬೈಸಿಕೊಳ್ಳುತ್ತಾ ಅವನು ನಕ್ಕಾಗ ಅವನೊಡನೆ ನಗುತ್ತಾ ಅವನನ್ನು ಅನುಸರಿಸಿಕೊಂಡು ಹೋಗುತ್ತಿದ್ದಳು ಕಮಲ. ತನ್ನ ಕೈಯಲ್ಲಿ ತಡೆಯಲಾಗದಿದ್ದಾಗ ಮಾತ್ರ ಕಮಲ ತನ್ನ ಕಷ್ಟವನ್ನು ಪಾರ್ವತಮ್ಮನ ಹತ್ತಿರ ಹೇಳಿಕೊಳ್ಳುತ್ತಿದ್ದಳು. ಅವಳು ಪಡುವ ಯಾತನೆ ಕಂಡು ಕಣ್ಣೀರು ಹಾಕುತ್ತಿದ್ದ ಪಾರ್ವತಮ್ಮನಿಗೆ, ಅಯ್ಯೋ ನೀವ್ಯಾಕೆ ಬೇಜಾರು ಮಾಡ್ಕೋತೀರಿ, ಸಂಸಾರ ಅಂದಮೇಲೆ ಇದೆಲ್ಲ ಸಹಜ, ಗಂಡನ ಇಷ್ಟದಂತೆ ನಡೆದ್ರಲ್ವೇ ಮನೆಯಲ್ಲಿ ಶಾಂತಿ ನೆಮ್ಮದಿ, ಎದುರು ಮಾತನಾಡಿದ್ರೆ ಬಾಳೋಕೆ ಸಾಧ್ಯನೇ, ನನ್ನ ತರಹ ಇರುವ ಸಾವಿರಾರು ಸಂಸಾರಗಳಲ್ಲಿ ನನ್ನದೂ ಒಂದು, ಅದರಲ್ಲಿ ವಿಶೇಷ ಏನಿಲ್ಲ ಎಂದು ಅವರನ್ನು ಸಮಾಧಾನ ಮಾಡ್ತಾ ಇದ್ಲು. ಕಮಲ, ನೀನು ತುಂಬ ಸಾಧು, ಕಿರುಕುಳಗಳನ್ನೆಲ್ಲ ತಾಳ್ಮೆಯಿಂದ ಸಹಿಸ್ತಾ ಇದೆಯಾ. ಬೇರೆ ಯಾರಾದರೂ ಜೋರಾಗಿರುವ ಹುಡುಗಿಯಾಗಿದ್ರೆ ರಾಘವನ್ನ ಮದುವೆಯಾದ ದಿನಾನೇ ಬಿಟ್ಟು ಹೋಗ್ತಾ ಇದ್ರು ಎಂದರು ಕನಿಕರದಿಂದ ಪಾರ್ವತಮ್ಮ. ಅಯ್ಯೋ ಬಿಡಿ, ನನ್ನ ಅದೃಷ್ಟನೇ ಇಷ್ಟು ಎಂದು ನಗುತ್ತಾ ಹಾರಿಕೆಯ ಉತ್ತರ ಕೊಟ್ಟು ಮಾತು ಮರೆಸ್ತಾ ಇದ್ಲು ಕಮಲ. ಅವಳು ಪಡುತ್ತಿರುವ ಕಷ್ಟ ಸಾಲದೆಂದು ಕಮಲಾಳ ಬಾಳಿನಲ್ಲಿ ಇನ್ನೊಂದು ವಿಪರೀತ ನಡೆದು ಹೋಯಿತು.
ರಾಘವ ತನ್ನ ಸ್ನೇಹಿತರ ಜೊತೆ ರಾತ್ರಿ ಚೆನ್ನಾಗಿ ಕುಡಿದು ಸ್ಕೂಟರ್ ಓಡಿಸಿಕೊಂಡು ಮನೆಗೆ ಬರುತ್ತಿದ್ದಾಗ ಎದುರಿಗೆ ಬಂದ ಲಾರಿಗೆ ಡಿಕ್ಕಿ ಹೊಡೆದು ಪ್ರಾಣಕ್ಕೆ ಅಪಾಯವಾಗಿ ಆಸ್ಪತ್ರೆ ಸೇರಬೇಕಾಯಿತು. ಅವನನ್ನು ಬದುಕಿಸಲು ಶ್ರಮಪಟ್ಟ ಡಾಕ್ಟರ್ಗಳ ಸಫಲತೆಗೆ ಗಂಡನ ಪ್ರಾಣ ಉಳಿಸಿಕೊಳ್ಳಲು ಕಮಲ ಮಾಡಿದ ಕಠೋರ ವ್ರತಗಳು, ಉಪವಾಸಗಳು ದೇವರ ಮೇಲಿನ ನಂಬಿಕೆಯ ಫಲವೋ ಏನೋ ಅಂತೂ ರಾಘವ ಮರುಜನ್ಮ ಪಡೆದು ಆಸ್ಪತ್ರೆಯಿಂದ ಮನೆಗೆ ಬಂದ. ನಿತ್ರಾಣನಾಗಿದ್ದ ರಾಘವನ ಕಾಟ ಮೊದಲಿಗಿಂತಲೂ ಜಾಸ್ತಿಯಾದರೂ ಅಯ್ಯೋ ಪಾಪ ಎಂದು ಸಹಿಸಿಕೊಂಡ್ಲು ಕಮಲ. ತನಗಾಗಿ ಯಮನೊಡನೆ ಹೋರಾಡಿದ್ದ ಹೆಂಡತಿಗೆ ಬಾಯಿ ತಪ್ಪಿಯೂ ಅವನು ಒಂದು ಒಳ್ಳೆಯ ಮಾತನಾಡಲಿಲ್ಲ. ಆದರೂ ಕಮಲ ತನ್ನ ಗಂಡನ ಒಳ್ಳೆಯದಕ್ಕಾಗಿ ಹಿಡಿದಿದ್ದ ವ್ರತಗಳನ್ನು, ಪೂಜೆಗಳನ್ನು ಒಂದನ್ನೂ ಬಿಡದೆ ಮುಂದುವರಿಸಿದ್ದಳು. ಶುಕ್ರವಾರ ಬೆಳಿಗ್ಗೆ 7 ಗಂಟೆಗೆ ಅವಳು ರಾಜರಾಜೇಶ್ವರಿಯ ಪೂಜೆ ಮಾಡಿ ಬೀದಿಯಲ್ಲಿದ್ದ 10 ಮನೆಯ ಹೆಂಗಸರಿಗೆ ಅರಶಿನ ಕುಂಕುಮ ಕೊಟ್ಟು ಅವರ ಆಶೀರ್ವಾದ ಪಡೆದು ಬಂದ ಮೇಲೆಯೇ ಕಾಫಿ ಕುಡಿತಾ ಇದ್ದದ್ದು. ಅವಳು ಶುಕ್ರವಾರ ಬರುವುದು ಸ್ವಲ್ಪ ತಡವಾದರೂ ಪಾರ್ವತಮ್ಮನ ಮನೆಯವರು, ಕೊನೆಗೆ ಅವರ ಗಂಡ ಸಹ ಇವತ್ತು ಶುಕ್ರವಾರ ಅಲ್ವೇ, ಕಮಲ ಇನ್ನೂ ಬರಲಿಲ್ಲ ಯಾಕೆ ಎಂದು ಕೇಳುವಷ್ಟರ ಮಟ್ಟಿಗೆ ಅವಳು ಬರುವುದು ರೂಢಿಯಾಗಿ ಬಿಟ್ಟಿತ್ತು. ಕಮಲ ಬಂದಾಗ ಮನೆಯವರೆಲ್ಲ ಅಮ್ಮ ಶುಕ್ರವಾರ ಬಂತು ಎಂದು ಗೇಲಿ ಮಾಡ್ತಾ ಇದ್ರು. ಕಮಲಾಳು ನೀವು ಏನೇ ಹೇಳಿ ನನ್ನ ಮಾಂಗಲ್ಯನ ಉಳಿಸ್ಕೊಟ್ಟಿದ್ದು ಈ ಶುಕ್ರವಾರನೇ ಎನ್ನುತ್ತಾ ಸಂತೋಷದಿಂದ ಅವರ ಕೀಟಲೆಯನ್ನು ಸಹಿಸ್ಕೋತಾ ಇದ್ಲು. ತಪ್ಪದೆ ಹೀಗೆ ನಡೆದುಕೊಂಡು ಬರುತ್ತಿದ್ದ ಶುಕ್ರವಾರದ ಕ್ರಮ ಇದ್ದಕ್ಕಿದ್ದ ಹಾಗೆ ಒಂದು ಸಲ ನಿಂತು ಹೋಯಿತು. 4-5 ವಾರವಾದರೂ ಕಮಲ ಕಾಣಿಸಿಕೊಳ್ಳದೇ ಇದ್ದುದರಿಂದ ಮನೆಯವರೆಲ್ಲರಿಗೂ ಆತಂಕ. ಶುಕ್ರವಾರ ಯಾಕೆ ಬರಲಿಲ್ಲ ಎಂದು ಒಬ್ಬರನ್ನೊಬ್ಬರು ಕೇಳುವವರೇ. ಪಾರ್ವತಮ್ಮನದೇ ದೊಡ್ಡ ಸಂಸಾರವಾದ್ರಿಂದ ಹೇಗೋ ಶುಕ್ರವಾರ ಕಮಲ ಬಂದೇ ಬರ್ತಾಳೆ ಎನ್ನುವ ಉಡಾಫೆಯಿಂದ ಹಿಂದಿನ ಬೀದಿಯಾದರೂ ಅವಳನ್ನು ಹುಡುಕಿಕೊಂಡು ಪಾರ್ವತಮ್ಮ ಅವಳ ಮನೆಗೆ ಹೋಗಿರಲಿಲ್ಲ. ಎಷ್ಟು ದಿನವಾದರೂ ಕಮಲ ಬರದಿರಲು ಪಾರ್ವತಮ್ಮನೇ ಅವಳನ್ನು ನೋಡಲು ಹೊರಟರು. ಅವಳ ಮನೆಯ ಬಾಗಿಲನ್ನು ತಟ್ಟಿದಾಗ ಬಾಗಿಲು ತೆಗೆದಿದ್ದು ಕಮಲ ಅಲ್ಲ, ಅವಳ ವಯಸ್ಸಾದ ತಾಯಿ. ಸುಕ್ಕುಗಟ್ಟಿದ್ದ ಮುಖದ ಜೊತೆಗೆ ಚಿಂತೆಯ ಗೆರೆಗಳು ಸೇರಿ ಅವರನ್ನು ಹಣ್ಣು ಮಾಡಿತ್ತು. ಕಮಲ ಎಲ್ಲಿ ಎಂದು ಪಾರ್ವತಮ್ಮ ಕೇಳಿದಾಗ ರೂಮಿನಲ್ಲಿ ಹಾಸಿಗೆಯಲ್ಲಿ ಮಲಗಿದ್ದ ಕಮಲಾಳನ್ನು ತೋರಿಸಿ ಅವರು ಮುಖ ಮುಚ್ಚಿಕೊಂಡು ಅಳಲು ಆರಂಭಿಸಿದರು. ಹಾಸಿಗೆ ಹಿಡಿದು ಮಲಗಿದ್ದ ಕಮಲ ಒಂದು ತಿಂಗಳ ಒಳಗೆ ಬಹಳ ಬದಲಾಯಿಸಿ ಮೂಳೆ ಚಕ್ಕಳವಾಗಿ ಮಲಗಿದ್ದಳು. ಅವಳನ್ನು ನೋಡಿ ದಿಕ್ಕೆಟ್ಟು ಹೋದ ಪಾರ್ವತಮ್ಮ, ಮೊನ್ನೆ ಮೊನ್ನೆ ತನಕ ಆರೋಗ್ಯವಾಗಿದ್ಯಲ್ಲೇ, ಇದ್ದಕ್ಕಿದ್ದ ಹಾಗೆ ಯಾಕೆ ಹೀಗಾಗಿದ್ಯಾ ಎಂದರು. ಏನ್ ಹೇಳಿ ಆಂಟಿ, ಒಂದು ತಿಂಗಳ ಕೆಳಗೆ ತುಂಬ ಹೊಟ್ಟೆ ನೋವು ಬಂತು, ತಡೀಲಾರೆ ಡಾಕ್ಟರ್ಗೆ ತೋರಿಸಿದೆ, ಕ್ಯಾನ್ಸರ್ ಅಂತ ಹೇಳಿ ತಕ್ಷಣ ಆಪರೇಷನ್ ಮಾಡಿದ್ರು. ಆದರೆ ರೋಗ ತುಂಬ ಹರಡಿದೆ, ಏನೂ ಮಾಡೋಕ್ಕಾಗಲ್ಲ ಅಂದಿದ್ರು. ಇನ್ನೆಷ್ಟು ದಿನ ಬದುಕಿದ್ದೀನೋ ಆ ದೇವರಿಗೆ ಗೊತ್ತು ಎಂದು ನಿಶಕ್ತಿಯಿಂದ ಮೇಲುಸಿರು ಬಿಡುತ್ತಿದ್ದ ಕಮಲ ಹೇಳಿದಳು. ಅಲ್ಲಮ್ಮ, ರೋಗ ಜಾಸ್ತಿಯಾಗುವವರೆಗೂ ಯಾಕಾದ್ರಿ, ಆರಂಭದಲ್ಲೇ ತೋರಿಸಿದ್ರೆ ಕಾಯಿಲೆ ಖಂಡಿತ ವಾಸಿಯಾಗ್ತಿತ್ತಲ್ಲೇ, ಪಾರ್ವತಮ್ಮ ಚಿಂತೆಯಿಂದ ಹೇಳಿದರು.
ಆಗಾಗ ಹೊಟ್ಟೆ ನೋವು ಬರ್ತಾ ಇದೆ, ಡಾಕ್ಟರ್ಗೆ ತೋರೋಣ ಅಂತ ನಮ್ಮ ಯಜಮಾನರಿಗೆ ಹೇಳ್ದೆ ಆಂಟಿ. ಅದಕ್ಕೆ ಅವರು, ನಿನಗೆ ಅಜೀರ್ಣ ಆಗಿದೆ, ಅದಕ್ಕೆಲ್ಲ ಡಾಕ್ಟರ್ಗೆ ಯಾಕೆ ಸುಮ್ಮನೆ ದುಡ್ಡು ತೆತ್ತಬೇಕು, 2 ದಿನ ಉಪವಾಸ ಇರು, ಸರಿ ಹೋಗುತ್ತೆ ಅಂದರು. ಅದು ಸರಿ ಅಂತ ನಾನು ಸುಮ್ಮನಾದೆ. ಆದರೆ ಅದು ಕ್ಯಾನ್ಸರ್ ಆಗಿದೆ ಅಂತ ನಾನು ಕನಸಿನಲ್ಲೂ ನೆನೆಸ್ಲಿಲ್ಲ ಎಂದು ನಿಟ್ಟುಸಿರು ಬಿಟ್ಟಳು ಅವಳು. ಅಯ್ಯೋ ಕಮಲ, ಸಾಧಾರಣವಾದ ವಿಷಯ ಹೇಳೋ ಹಾಗೆ ಹೇಳ್ತಿದೀಯಲ್ಲೇ, ನನ್ನ ಕೈನಲ್ಲಿ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ, ನನ್ನ ಹೊಟ್ಟೆ ಕಿವಿಚಿದೆ ಕಣೆ, ಯಾರ ದೃಷ್ಟಿ ನಿನ್ನ ಮೇಲೆ ಬಿತ್ತಮ್ಮ ಅಂತ ಚೆನ್ನಾಗಿದ್ದಿ, ಬರಬಾರದ ಕಾಯಿಲೆ ಬಂತಲ್ಲೇ, ನಿನಗಿಂತ ನೋವು ಬರಬಾರ್ದಿತ್ತು, ಆ ದೇವರಿಗೆ ಕಣ್ಣಿಲ್ಲ ಕಮಲ, ಆ ದೇವರಿಗೆ ಕಣ್ಣಿಲ್ಲ ಎಂದು ಗೋಳೋ ಎಂದು ಅಳಲು ಆರಂಭಿಸಿದರು ಪಾರ್ವತಮ್ಮ. ಕಾಯಿಲೆಯಾದವಳನ್ನು ಸಮಾಧಾನ ಮಾಡಬೇಕಾಗಿದ್ದ ಪಾರ್ವತಮ್ಮನನ್ನು ಕಾಯಿಲೆಯಾದವಳೇ ಸಮಾಧಾನ ಮಾಡಬೇಕಾಯಿತು. ಅಳ್ಬೇಡಿ ಆಂಟಿ, ಕಾಯಿಲೆ ಮನುಷ್ಯರಿಗಲ್ಲದೆ ಕಲ್ಲಿಗೆ ಬರುತ್ತೆ, ಇರೋ ಅಷ್ಟು ದಿನ ನಗು ನಗ್ತಾ ಇದ್ರೆ ಆಯಿತು, ಅಳ್ತಾ ಯಾಕೆ ಸಮಯ ಹಾಳು ಮಾಡಬೇಕು, ಬೇಗ ಹುಷಾರಾಗಿ ನಿಮ್ಮನೆಗೆ ಬರ್ತೀನಿ, ನೀವು ಧೈರ್ಯವಾಗಿರಿ, ಕಣ್ಣೊರೆಸಿಕೊಳ್ಳಿ ಎಂದಳು ಕಮಲ. ಬಿಕ್ಕಳಿಸುತ್ತಿದ್ದ ಪಾರ್ವತಮ್ಮ ತಮ್ಮ ದುಃಖವನ್ನು ಹತೋಟಿಗೆ ತಂದುಕೊಂಡು, ಎಲ್ಲಿ ನಿನ್ನ ಯಜಮಾನ ಎಂದು ಕೇಳಿದರು. ಕಮಲ ತನ್ನ ಮಗನನ್ನು ಅವನ ತಂದೆಯನ್ನು ಕರೆಯಲು ಕಳುಹಿಸಿದಳು. ರೂಮಿನಲ್ಲಿದ್ದ ರಾಘವನನ್ನು ಮಗ, ಅಪ್ಪ ಅಮ್ಮ ಕರಿತಾ ಇದ್ದಾಳೆ ಬಾ ಎಂದ. ಟಿವಿ ಸೀರಿಯಲ್ ನೋಡ್ತಾ ಇದ್ದ ಅವನನ್ನು ಮಧ್ಯದಲ್ಲಿ ಎಬ್ಬಿಸಿದ ಮಗನ ಮೇಲೆ ರೇಗುತ್ತಾ ಆಚೆ ಬಂದ ರಾಘವ. ಏನಪ್ಪ ರಾಘವ, ಕಮಲಾಳಿಗೆ ಈ ರೋಗ ಬಂತಲ್ಲಪ್ಪ, ಕೇಳಿ ತುಂಬಾ ಬೇಜಾರಾಯಿತು ಎಂದರು ಪಾರ್ವತಮ್ಮ. ಹ್ಞೂ, ನನ್ನ ಹಣೆ ಬರಹ, ರೋಗದ ಹೆಂಡತಿ ಸಿಕ್ಕಿದ್ಲು, ಆಸ್ಪತ್ರೆ ಖರ್ಚಿಗೆ ನನ್ನ ಸಂಬಳ ಸಾಕಾಗೋದಿಲ್ಲ ಗೊಣಗಿದ ರಾಘವ. ಆಕಸ್ಮಿಕದಿಂದ ಬಚಾವಾಗಿ ಕಮಲ ಮಾಡಿದ ನಿರಂತರ ಆರೈಕೆಯಿಂದ ಗಟ್ಟಿಮುಟ್ಟಾಗಿ ಆರೋಗ್ಯವಂತನಾಗಿದ್ದ ರಾಘವನ ಮಾತಿನಲ್ಲಿ ಮುಖದಲ್ಲಿ ಈಗ ಏನೋ ಅಸಮಾಧಾನ ಕಾಣಿಸಿಕೊಂಡಿರುವುದನ್ನು ಗಮನಿಸಿದರು ಪಾರ್ವತಮ್ಮ. ರೋಗಿ ಹೆಂಡತಿಯನ್ನು ನೋಡಿಕೊಳ್ಳುವ ಹೊಣೆ ಈಗಾಗಲೇ ಅವನಿಗೆ ಬೇಜಾರು ಬಂದಂತೆ ಕಾಣಿಸ್ತಾ ಇತ್ತು. ತಾನು ರೋಗಿಯಾಗಿದ್ದಾಗ ಹಗಲು ರಾತ್ರಿ ನಿದ್ರೆ ಇಲ್ಲದೆ ಸೇವೆ ಮಾಡಿದ್ದಳು ಕಮಲ. ಆದರೆ ಅದನ್ನು ಈಗ ಮರೆತಿದ್ದ ರಾಘವ. ಮಾತಾಡಿ ಬಾಯಿ ಒಣಗಿದ್ದ ಕಮಲ ಗಂಡನಿಗೆ, ರೀ ಸ್ವಲ್ಪ ನೀರು ಕೊಡಿ, ಗಂಟಲು ಒಣಗಿದೆ ಎಂದಳು. ಎಷ್ಟು ಸಲ ನೀರು ಕೇಳ್ತೀಯ, ಅಲ್ಲೇ ಲೋಟದಲ್ಲಿದೆ ಕುಡಿ ಸಿಡುಕಿದ ರಾಘವ. ಕಮಲ ಕಷ್ಟಪಟ್ಟು ಹಾಸಿಗೆಯಿಂದ ಎದ್ದು ಕುಳಿತು ನೀರಿನ ಲೋಟ ತೆಗೆದುಕೊಳ್ಳಲು ಕೈ ಚಾಚಿದಳು. ದೂರದಲ್ಲಿದ್ದ ಲೋಟ ಕೈಗೆ ಎಟುಕ್ಲಿಲ್ಲ. ಪಾರ್ವತಮ್ಮ ನಿಟ್ಟುಸಿರು ಬಿಡುತ್ತಾ ಎದ್ದು ಬಂದು ಅವಳ ಕೈಗೆ ನೀರಿನ ಲೋಟ ಕೊಟ್ರು. ಕಮಲಾಳ ತಾಯಿ ಅವಳಿಗೆ ಔಷಧ ಕೊಡಲು ಬಂದವರು, ಕಮಲ, ನೋವು ಕಡಿಮೆ ಮಾಡೋಕೆ ಕೊಡುವ ಔಷಧಿ ಮುಗ್ದು ಹೋಗಿದೆ, ರಾತ್ರಿಗಿಲ್ಲ, ನಿನ್ನ ಯಜಮಾನನಿಗೆ ತರೋಕೆ ಹೇಳಮ್ಮ ಎಂದರು. ಅವರ ಮಾತನ್ನು ಕೇಳಿಸಿಕೊಂಡ ರಾಘವ, ನಿಮ್ಮಮ್ಮನಿಗೆ ಮೊದಲೇ ಹೇಳೋಕೆ ಏನಾಗಿತ್ತು, ಈಗ ಯಾರು ಅಂಗಡಿಗೆ ಹೋಗ್ತಾರೆ, ನಾಳೆ ತಂದ್ರಾಯ್ತು ಎಂದು ರೇಗಿದ.
ವಯಸ್ಸಾದ ವೃದ್ಧೆ ತನ್ನ ಚಿಕ್ಕ ವಯಸ್ಸಿನ ಮಗಳು ತನ್ನ ಕಣ್ಣೆದುರಿಗೆ ಕಾಯಿಲೆಯಾಗಿ ನರಳುತ್ತಾ ಮಲಗಿರುವುದನ್ನು ನೋಡಿ ಎಷ್ಟು ದುಃಖ ಅನುಭವಿಸ್ತಾ ಇರಬಹುದೆಂದು ಯೋಚಿಸದೆ ಅವರ ಹತ್ತಿರ ಹೀನಾಯವಾಗಿ ಮಾತನಾಡುವುದನ್ನು ಕಂಡು ಪಾರ್ವತಮ್ಮನಿಗೆ ಆ ಮನೆಯಲ್ಲಿ ಇನ್ನು 10 ನಿಮಿಷ ಹೆಚ್ಚಿದ್ದರೆ ತಮ್ಮ ಕತ್ತು ಹಿಚುಕಿದಂತಾಗುತ್ತದೆ ಎಂದು ಎನಿಸಿತು. ರೋಗಿ ಹೆಂಡತಿಯನ್ನು ನೋಡಿಕೊಳ್ಳುವ ಮನಸ್ಸಿಲ್ಲದ ರಾಘವನ ನೀಚ ನಡತೆಗೆ ಮನನೊಂದು ತಮ್ಮ ಮನೆಗೆ ಹೊರಟರು ಪಾರ್ವತಮ್ಮ. ದಾರಿಯುದ್ದಕ್ಕೂ ಅವರಿಗೆ ಕಮಲಾಳದೆ ಜ್ಞಾಪಕಕ್ಕೆ ಬರುತ್ತಿತ್ತು. ಅವಳು ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಸಂಸಾರ, ನನ್ನ ಮಾಂಗಲ್ಯ ಗಟ್ಟಿಯಾಗಿರಬೇಕು ಎಂದು ತನ್ನ ಗಂಡನ ಒಳ್ಳೆಯದಕ್ಕಾಗಿ ಎಷ್ಟು ಕಷ್ಟಪಟ್ಟಿದ್ದಳು, ಎಷ್ಟು ತ್ಯಾಗ ಮಾಡಿದ್ದಳು. ಗಂಡ ನೋವಿನಿಂದ ಕಿರುಚುತ್ತಿದ್ದಾಗ ಅದನ್ನು ಕೇಳಲಾರದೆ ಎಷ್ಟು ಅತ್ತಿದ್ದಳು. ಅವಳು ಅವನಿಗಾಗಿ ತನ್ನ ಸರ್ವಸ್ವವನ್ನು ಪಣ ಒಡ್ಡಿ ಔಷಧಿಗಾಗಿ ಒಡವೆಯನ್ನೆಲ್ಲ ಮಾರಿ ಬಿಚ್ಚಲೆ ಗೌರಮ್ಮನಾಗಿದ್ದ ಕಮಲಾಳಿಗೆ ರೋಗ ಎಂದೊಡನೆಯೇ ಬದಲಾಯಿಸಿ ದೂರ ಸರಿದಿದ್ದ ರಾಘವನ ಸ್ವಾರ್ಥ ಬುದ್ಧಿಗೆ ಏನು ಹೇಳಬೇಕೆಂದು ತೋರದೆ ಭಾರವಾದ ಹೃದಯ ಹೊತ್ತು ಮನೆಗೆ ಬಂದರು ಪಾರ್ವತಮ್ಮ. ಮತ್ತೆ ಒಂದೆರಡು ತಿಂಗಳ ಒಳಗೆ ಅವಳ ಸಾವಿನ ಸುದ್ದಿಯೂ ಬಂತು. ಅದನ್ನು ಕೇಳಿ ಬಹಳ ಸಂಕಟಪಟ್ಟರು ಪಾರ್ವತಮ್ಮ. ಒಂದಿನ ಪಾರ್ವತಮ್ಮನ ಮನೆಗೆ ಬಂದ ಹಿಂದಿನ ಬೀದಿಯ ಜಲಜಾಕ್ಷಮ್ಮ ಅವರ ಜೊತೆ ಮಾತನಾಡ್ತಾ ಇದ್ದಾಗ, ಈ ವಿಷಯ ನಿಮಗೆ ಗೊತ್ತಾ ಎಂದರು. ಏನು ಎಂದರು ಪಾರ್ವತಮ್ಮ. ಅದೇ ರೀ, ಕಮಲಾಳ ಗಂಡ ರಾಘವ ಎರಡನೇ ಮದುವೆ ಮಾಡಿಕೊಂಡಿದ್ದು, ಜಲಜಾಕ್ಷಮ್ಮ ಹೇಳಿದರು. ಇಷ್ಟು ಬೇಗ ಅದು ಹೇಗೆ ಸಾಧ್ಯ ರೀ? ಪಾರ್ವತಮ್ಮ ಕೇಳಿದರು ಆ ಮಾತನ್ನು ನಂಬಲಾರದೆ. ಅಯ್ಯೋ, ಅದನ್ನೇನು ಕೇಳ್ತೀರಿ, ಹೆಂಡತಿ ಸತ್ತ 13ನೇ ದಿನದೊಳಗೆ ಮದುವೆ ಮಾಡಿಕೊಳ್ಳದಿದ್ದರೆ 1 ವರ್ಷ ಕಾಯಬೇಕಾಗುವುದೆಂದು ಜೋಯಿಸರು ಹೇಳಿದ್ರಂತೆ. ಅದುವರೆಗೂ ಒಂಟಿಯಾಗಿರಲು ಇಷ್ಟವಿಲ್ಲದ ರಾಘವ ಅವಸರ ಅವಸರವಾಗಿ ಬೇರೊಂದು ಹುಡುಗಿಯನ್ನು ಮದುವೆ ಮಾಡಿಕೊಂಡ ಎಂದರು ಜಲಜಾಕ್ಷಮ್ಮ. ಕಮಲಾಳ ಉಸಿರು ಇನ್ನು ಗಾಳಿಯಲ್ಲಿ ಸೇರುವ ಮೊದಲೇ ಅವಳು ಉಳಿಸಿಕೊಳ್ಳಲು ಕಷ್ಟಪಟ್ಟಿದ್ದ ಅವಳ ಮಾಂಗಲ್ಯವನ್ನು ಇನ್ನೊಬ್ಬ ಹುಡುಗಿಗೆ ಕಟ್ಟಿಬಿಟ್ಟ ರಾಘವ. ತುಂಬ ಸಂಕಟಪಟ್ಟು ಬಿಕ್ಕಿ ಬಿಕ್ಕಿ ಅತ್ತರು ಪಾರ್ವತಮ್ಮ. ದಿನಗಳು ಉರುಳಿತು. ಆ ದಿನ ಶುಕ್ರವಾರ. ಪಾರ್ವತಮ್ಮ ಹೊಸಲಿನ ಪೂಜೆ ಮಾಡ್ತಾ ಇದ್ರು. ಹಾಸ್ಟೆಲ್ನಲ್ಲಿ ಓದುತ್ತಿದ್ದ ಮಗಳು ರಮಾ ರಜಕ್ಕೆ ಊರಿಗೆ ಬಂದಿದ್ದಳು. ಕಮಲಾಳ ಸಾವಿನ ಬಗ್ಗೆ ಅವಳಿಗೆ ಇನ್ನೂ ವಿಷಯ ತಿಳಿಯದು. ಅವಳ ತಾಯಿ ಮಾಡುತ್ತಿದ್ದ ಪೂಜೆಯನ್ನು ನೋಡುತ್ತಿದ್ದವಳು ಗೇಟಿನ ಶಬ್ದವಾಗಲು, ಅಮ್ಮ ಶುಕ್ರವಾರ ಬಂತು ಅಂತ ಕಾಣ್ತದೆ, ಗೇಟಿನ ಶಬ್ದವಾಗ್ತಾ ಇದೆ ಎಂದಳು. ಕಮಲಾಳೆ ಬಂದಳೇನು ಎನ್ನುವ ಭ್ರಮೆಯಿಂದ ತಿರುಗಿ ನೋಡಿದರು ಪಾರ್ವತಮ್ಮ. ಆದರೆ ಗಾಳಿಗೆ ತೆಗೆದಿತ್ತು ಗೇಟು. ಅದನ್ನು ನೋಡಿದ ಅವರು ನಿಟ್ಟುಸಿರು ಬಿಟ್ಟು, ಇನ್ನೆಲ್ಲಿಯ ಶುಕ್ರವಾರ, ಶನಿವಾರ ಬಂದು ಅದನ್ನು ನುಂಗಿ ಹೋಯಿತು ಎಂದು ಕಣ್ಣೀರು ಹಾಕಿದರು. ಒಂದು ಅರ್ಥವಾಗದೆ ರಮಾ ಪಿಳಿ ಪಿಳಿ ಕಣ್ಣು ಬಿಡುತ್ತಾ ನಿಂತಳು. ಈ ಪುಟ್ಟ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.